ಗೌಡ್ರ ನಮಸ್ತೆ.
ನಮಸ್ತೆ.
ಈಗ ಎಂ ಪಿ ಚುನಾವಣೆ ಇದೆ, ಯಾರಾಗ್ಬೇಕು ಎಂ ಪಿ?
ಹೌದು,
ಮೈತ್ರಿ ಅಭ್ಯರ್ಥಿನ ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಮೈತ್ರಿಯಿಂದ C.Manjunath ಇದ್ದಾರೆ.
ನಮಗೆ ಕಾಂಗ್ರೆಸ್ಸಿಂದ
ಕಾಂಗ್ರೆಸ್ ಇಂದ DK Suresh ಅವರು ಆಗ್ಬೇಕಾ?
M P. ಹೌದು ಹೌದು.
ಹೌದು, ಅಭಿವೃದ್ಧಿ ಆಗಿದೆಯಾ ಗೌಡ್ರೆ?
ಏ ಸೂಪರ್ ಆಗದೆ.
ಓಕೆ ಓಕೆ ಗೌಡ್ರೆ, ತಮ್ಮ ಹೆಸರು?
ತಮ್ಮ ಹೆಸರು ಕುಮಾರ್ ಅಂತ, ಆಲು ಒಯ್ಲು.
ಎಲ್ಲಿಯವ್ರು ನೀವು? ಅಲ್ವಾಗ್ಲಾ?
ಹೌದು.
ಸರಿ ಗೌಡ್ರೆ, ಆಯ್ತು. ಗೌಡ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ. ಮರಿಯಣ್ಣ ಅಂತ ಹೇಳ್ಬಿಟ್ಟು, ಹಾಲ್ವಾಗ್ಲು.
ಎಲ್ಲಿಯವರು? ಈಗ ಎಂ ಪಿ ಚುನಾವಣೆ ಐತೆ, ಈಗ ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಬಿಜೆಪಿ ಜೆ ಡಿ ಎಸ್ ಇಂದ C.Manjunath ಇದ್ದಾರೆ.
ಹೇಳಿ. ಹಾಂ ಹೇಳಿ.
ಯಾರಾಗ್ಬೇಕು M P?
Congress D K Suresh.
ಏನ್ ಅಭಿವೃದ್ಧಿ ಆಗಿದೆಯಾ?
ಆಗಿದೆ ಸರ್.
ಓಕೆ ಸರಿ ಗೌಡ್ರೆ, ಆಯ್ತು.
ಸರಿ ಸರ್, ಆಯ್ತು.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್ ಆಕಾಶ್ ಅಂದ್ಬಿಟ್ಟು.
ಎಲ್ಲಿಯವರು?
ಸರ್ ನಾವು ಕೆಂಪನಹಳ್ಳಿ.
ಸರ್ ಈಗ ಎಂ ಪಿ ಚುನಾವಣೆ ಐತೆ, ಯಾರಾಗ್ಬೇಕು ಸರ್ ಎಂ ಪಿ?
ಹ್ಮ್ ಹ್ಮ್
ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಬಿಜೆಪಿ ಜೆ ಡಿ ಎಸ್ ಇಂದ C.Manjunath ಇದ್ದಾರೆ.
ಹ್ಮ್ ಸರ್ ನಮ್ಮ ಕಾಂಗ್ರೆಸ್ಸಿಂದ DK Suresh ಆಗ್ಬೇಕು ಸರ್.
ಸರ್ ಏನಕ್ಕೆ ಸರ್ DK Suresh ಆಗ್ಬೇಕು ಅಂತ?
ಸರ್ ಏನಂದ್ರೆ ನಮ್ಮ ದೇಶಕ್ಕೆ ನಮ್ಮ ದೇಶ ಉಳ್ಸೋಕ್ಕೋಸ್ಕರ ನಾವು ಕಾಂಗ್ರೆಸ್ ಓಟ್ ಹಾಕ್ಬೇಕು.
ಹ್ಮ್
ನಮ್ಗೆ ನಮ್ DK Suresh ಬೇಕು.
ಹ್ಮ್
ಏನಕ್ಕೆ ಅಂದ್ರೆ ನಾವು ಹತ್ತು ವರ್ಷದ ಹಿಂದೆ ನಾವು ಎಂ ಪಿ ಅವ್ರನ್ನೇ ನೋಡೇ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ಒಬ್ರು ಯಾರು ಅಂತಾನೆ ಗೊತ್ತಿಲ್ಲ. ಇವತ್ತು ಒಂದೊಂದು ಪಂಚಾಯತಿಗೂ DK Suresh ಯಾರು ಅಂತ ಗೊತ್ತು, ಪ್ರತಿಯೊಂದ್ ಮನೆಗೂ ಗೊತ್ತು ಯಾರು ಅಂತ. ಪ್ರತಿಯೊಂದ್ ಮನೆಗೂ ಕೇಳಿ.
ಅಭಿವೃದ್ಧಿ ಆಗಿದೆಯಾ ಸರ್?
ಹಾ, ಅಭಿವೃದ್ಧಿ ಆಗಿದೆ ಸರ್. ಇಲ್ಲೇ ನಿಂತ್ಕೊಂಡು ನೋಡ್ತಿದ್ದೀರಲ್ಲ ಸರ್ ನೀವೇ, ಇದೇ ಅಭಿವೃದ್ಧಿ.
Okay okay okay
ಇನ್ನ ಇನ್ನ ಅಭಿವೃದ್ಧಿ ಬೇಕಾ ಸರ್?
ಓಕೆ
ಈಗ ಇನ್ನ ಬಂದು ಸರ್ಕಾರ ಬಂದು ಆರು ತಿಂಗಳಾಗಿಲ್ಲ, ಸಾವಿರದ ಎಂಟುನೂರು ಕೋಟಿ ಅನುದಾನ ತಂದು ಕುಣಿಗಲ್ಗೆ ಅಭಿವೃದ್ಧಿ ಮಾಡ್ತಿದ್ದಾರೆ.
hmm hmm
ಮುಂದಕ್ಕೂ ಮಾಡ್ತಾರೆ ಅಂತ ಅವ್ರ ಮೇಲೆ ನಂಬಿಕೆ ಇಟ್ಟು ಎಲ್ಲ ಜನಗಳು ಸಹ ಅವ್ರಿಗೆ ಸಹಾಯ ಮಾಡ್ಬೇಕಂತ ಕೇಳ್ಕೊತೀವಿ.
okay sir, okay, thank you. ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಹೇಳಿ. ಶಿವಾನಂದ ಮೂರ್ತಿ ಅಂತ, ಆಲುವಾಗಲ, ಚಿತ್ರದುರ್ಗ ಹೋಬಳಿ.
ಎಲ್ಲಿಯವರು ಸರ್? ಈಗ ಎಂ ಪಿ ಚುನಾವಣೆ ಐತೆ, ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಜೆ ಡಿ ಎಸ್ ಬಿಜೆಪಿ ಇಂದ C.Manjunath ಇದ್ದಾರೆ.
ಹಾಂ ಹಾಂ ನಮಗೆ ಎಂ ಪಿ ಇಲ್ಲಿಂದ ಮೂರು ಸ ಮೂರು ಬಾರಿ ಆಗವ್ರೆ, ನಾಲ್ಕನೇ ಬಾರಿ ಡಿ ಕೆ Suresh ಅಂತ ಅವರೇ ನಮಗೆ.
ಯಾರಾಗ್ಬೇಕು ಸರ್ ಎಂ ಪಿ? ಹಾ ಹ್ಮ್ DK Suresh ಆಗ್ಬೇಕು ಅಂತನಾ?
ಹೌದು,
ಸರಿ ಗೌಡ್ರೆ, ತಮ್ಮ ಹೆಸರು?
ಶಿವಾನಂದ ಮೂರ್ತಿ ಅಂತ.
ಓಕೆ ಓಕೆ ನೋಡ್ರಿ ನಮಸ್ತೆ, ತಮ್ಮ ಹೆಸರು?
ಹೇಳಿ. ಕೃಷ್ಣಮೂರ್ತಿ ಅಂತ.
ಎಲ್ಲಿಯವರು ಗೌಡ್ರೆ?
ನಾವಿಲ್ಲೇ ಬೆಟ್ಟಳ್ಳಿಯವರು.
ಈಗ ಎಂ ಪಿ ಚುನಾವಣೆ ಐತೆ, ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಬಿಜೆಪಿ ಜೆ ಡಿ ಎಸ್ ಇಂದ ಮೈತ್ರಿ ಅಭ್ಯರ್ಥಿ C.Manjunath ಇದ್ದಾರೆ.
ಹಾಂ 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 DK Suresh.
ಯಾರಾಗ್ಬೇಕು ಎಂ ಪಿ? ಏನ್ ಅಭಿವೃದ್ಧಿ ಆಗಿದೆಯಾ ಗೌಡ್ರೆ?
ಬೆಜ್ಜ ಇವತ್ತು ದೇಶದಲ್ಲಿ ಇವತ್ತು ಯುಗಾದಿ ಹಬ್ಬ ಮಾಡ್ತಾರಲ್ಲ, ಆ ಥರ ಅಭಿವೃದ್ಧಿ ನಮ್ಮ ಕಡೆ ಆಗಿರೋದು ಅಂತ.
ಹಾ ಓಕೆ ಸರಿ ಗೌಡ್ರೆ, ಆಯ್ತು. ಯಜಮಾನ್ರೆ ನಮಸ್ತೆ, ಎಲ್ಲಿಯವರು?
ಹಾ ಹೇಳಿ. ನಾವು ಕನಕಪುರದವರು.
ಕನಕಪುರವರ?
ಹಾ ಇಲ್ಲ, ಕರಿಕಲ್ ದೊಡ್ಡಿ ಅಂತ ಅಲ್ಲಿ ಹೇಳಿ ಹಳ್ಳಿಯವರು ನಾವು.
ಏನಿಲ್ಲ ಹಬ್ಬಕ್ಕೆ ಬಂದಿದ್ದೀರಾ? ಹ್ಮ್ ಹಾ
ಅಭಿವೃದ್ಧಿ ಆಗ್ಬೇಕಾದ್ರೆ ಸುರೇಶ್ ಗೌಡ್ರು ಮತ್ತೆ DK Shivakumar ಅವ್ರಾದ್ರೆ ನಮ್ಮ ಬಂಜಾರ ಜನಕ್ಕೆ ತುಂಬಾ ಅನುಕೂಲ.
ಹಾ ಹಾ ಹ್ಮ್ ಹ್ಮ್
ತುಂಬಾ ಮನೆ ಕಟ್ಸವ್ರೆ, ಒಂದ್ ಇಪ್ಪತ್ತು ಸಾವಿರ ಮನೆ ಕಟ್ಸವ್ರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ರೀತಿಲಿ ಬಡವ್ರ ಬಗ್ಗರಿಗೆಲ್ಲ ದಾನ ಮಾಡವ್ರೆ. ಮನೆ ಮನೆ ಅಂದ್ರೆ ಎಲ್ಲ ಕಟ್ಟವ್ರೆ. ನೀವು ನೋಡಿಲ್ಲ ಕಡ್ಡಿಗುಡ್ಡೆ ಅಂತೇಳಿ.
ಹ್ಮ್
ಆ ಕಡ್ಡಿಗುಡ್ಡೆ ಒಳಗೆ ನೀವು ಬಂದು ತಮ್ಮೆಲ್ಲ ನೋಡಿದ್ರೆ ಹಾಲಿಡೇ ಕಟ್ಟವ್ರೆ.
ಹ್ಮ್
ತುಂಬಾ ಒಂದು ಅರವತ್ತು ಎಕರೆ ಭೂಮಿ ಕಟ್ಟವ್ರೆ. ಒಂದು ಅರವತ್ತೈದು ಜನ ಕೆಲಸ ಮಾಡ್ತಾವ್ರೆ.
ಹ್ಮ್ ಈಗ ಒಟ್ಟಾರೆ DK Suresh ಆಗ್ಬೇಕು ಕಾಂಗ್ರೆಸ್ ಇಂದ.
ಆಲ್ರೆಡಿ ನಿಮ್ಗೆ ಗೊತ್ತಿಲ್ಲ. ಅವ್ರು ಆಗ್ಬೇಕಾದ್ರೆ ನಮ್ಗೆ ತುಂಬಾ ಒಳ್ಳೇದು.
ಅವ್ರು ಆಗ್ಬೇಕು ಇಬ್ರು.
ಸರಿ ಗೌಡ್ರೆ, ತಮ್ಮ ಹೆಸರೇನು?
ನನ್ನ ಹೆಸರು ಮುತ್ತನಾಯಕ ಅಂತ ಹೇಳಿ, ಅದೇ ಊರವರು.
ಹಾ.
ಆದ್ರೆ ಇಲ್ಲಿ ಸ್ಥಳ ಮಾ- ಮಾಡಿಕೊಂಡಿದ್ದೀನಿ ಸಂತೆಪೇಟೆ ಒಳಗೆ ತಾಂಡ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಅವ್ರು ವೋಟ್ ಮಾಡಿ.
ಓಕೆ ನಮಸ್ತೆ.
ನಮಸ್ತೆ, ನಾವು ಇಲ್ಲೇ ಉತ್ತರದುರ್ಗ ಹೋಬಳಿ ಅಂದಾನಿಗೌಡನಪಾಳ್ಯ.
ಎಲ್ಲಿಯವರು? ಈಗ ಎಂ ಪಿ ಚುನಾವಣೆ ಐತೆ, ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ C.Manjunath ಇದ್ದಾರೆ.
ಹ್ಮ್ ಇದ್ದಾರೆ. ಇದ್ದಾರೆ.
ಯಾರಾಗ್ಬೇಕು?
ನಮಗೆ DK Suresh ಆಗ್ಬೇಕು.
ಹ್ಮ್ ಎಂತಕ್ಕೆ DK Suresh ಆಯ್ಕೆ ಮಾಡ್ತೀರಾ?
ಏನಕ್ಕೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ DK Suresh ಅವರು ಮತ್ತೆ ಆ, ನಮ್ಮ ಎಂ ಎಲ್ ಎ ರಂಗನಾಥ್ ಅವರು ಬಹಳ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಪ್ರತಿ ಪ್ರತಿ ಹಳ್ಳಿಗೂ ರೋಡ್ಗಳಿದೆ, ಆ, ಮತ್ತೆ ಎಲೆಕ್ಟ್ರಿಸಿಟಿನೂ ಅಷ್ಟೇ ಇದಾಗಿದೆ.
ಹ್ಮ್ ಹ್ಮ್ ಹ್ಮ್
ಟಿ ಸಿಗಳು ಅಷ್ಟೇನೆ, ಎಚ್ ವಿ ಡಿ ಎಸ್ ಎಲ್ಲ ಪ್ರತಿ ಹಳ್ಳಿಗೂ ಪ್ರತಿ ಪಂಪ್ ಸೆಟ್ಗೂ ಇದು ಕೊಟ್ಟಿದ್ದಾರೆ ಟಿ ಸಿಗಳು.
ಹ್ಮ್ ಹ್ಮ್
ಇನ್ನು ಮುಂದೆ ಬ- ಅವ್ರು ಬಂದ್ರೆ ಇನ್ನು ಅಭಿವೃದ್ಧಿ ಆಗುತ್ತೆ.
ಅಭಿವೃದ್ಧಿ ಆಗುತ್ತೆ ಅಂತ. ಸರಿ ಗೌಡ್ರೆ, ಓಕೆ. ತಮ್ಮ ಹೆಸರೇನು?
ಭದ್ರಯ್ಯ ಅಂತ.
ಓಕೆ ಗೌಡ್ರೆ, ಆಯ್ತು. ಗೌಡ್ರೆ ನಮಸ್ತೆ.
ನಮಸ್ತೆ.
ಎಲ್ಲಿಯವ್ರು ಗೌಡ್ರೆ?
ನಾವು ಇದೇ ಊರು.
ಇಲ್ಲೇ ಸಂತೆಪೇಟೆಯವರಾ?
ಹಾಂ, ಸಂಜೆ.
ಈಗ ಎಂ ಪಿ ಚುನಾವಣೆ ಐತೆ, ಕಾಂಗ್ರೆಸ್ ಇಂದ DK Suresh ಇದ್ದಾರೆ, ಮೈತ್ರಿ ಅಭ್ಯರ್ಥಿ ಜೆ ಡಿ ಎಸ್ ಬಿಜೆಪಿ ಇಂದ ಸಿ ಎನ್ ಮಂಜುನಾಥ್ ಇದ್ದಾರೆ.
ಹಾಂ. ಹಾಂ ಹಾಂ.
ಯಾರಾಗ್ಬೇಕು ಎಂ ಪಿ?
ನಮಗೆ ಇವ್ರು ಆಗ್ಬೇಕು,
ಯಾರು? ಯಾವ ಪಾರ್ಟಿಯವರು?
ಕಾಂಗ್ರೆಸ್ ಅವರು.
ಕಾಂಗ್ರೆಸ್ನವ್ರು ಆಗ್ಬೇಕಾ?
ಹಾಂ.
ಸರಿ ಗೌಡ್ರೆ, ಆಯ್ತು ಗೌಡ್ರೆ.
ಹಾಂ, ನಮ್ಮ ಹೆಸರು ಕಾಂತಪ್ಪ ಅಂತ.
ಹೆಸರು ನಿಮ್ಮ ಹೆಸರು? ಸರಿ ಗೌಡ್ರೆ, ಆಯ್ತು.